ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೈಸೂರಿನಲ್ಲಿ ಜೋರಾಗ್ತಾನೆ ಇದೆ ದಸರಾ ದಂಗಲ್. ಚಾಮುಂಡಿ ಚಲೋಗೆ ಬ್ರೇಕ್ ಹಾಕಿದ ಪೊಲೀಸ್ ಇಲಾಖೆ. banu mushtaq ಪರ ಹಾಗೂ ವಿರೋಧ ಯಾತ್ರೆಗೆ ಸದ್ಯಕ್ಕೆ ಬ್ರೇಕ್ ಬೀಳ್ತಾ ಇದೆ. ಕುರುಬಾರಹಳ್ಳಿ ವೃತ್ತದಿಂದ ಹಿಂದೂ ಜಾಗರಣ ವೇದಿಕೆ ಚಲೋ. ಮುಷ್ತಾಕ್ ಬೆಂಬಲಿಸಿ ದಲಿತ ಮಹಾಸಭಾ ಹಮ್ಮಿಕೊಂಡಿದ್ದಂತ ನಡಿಗೆ ಏನಿತ್ತು ಅದನ್ನ ಕೂಡ ತಡೆದಿದ್ದಾರೆ. ದಸರಾ ಆಚರಣೆ ವೇಳೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯ ಹಿನ್ನೆಲೆಯಲ್ಲಿ ಪ್ರತಿಭಟನೆಗೆ ಅನುಮತಿಯನ್ನ ನಿರಾಕರಿಸಿರುವುದು ಪೊಲೀಸ್ ಇಲಾಖೆ. ಮೈಸೂರಿನಲ್ಲಿ ಜೋರಾಗ್ತಾನೆ ಇದೆ ದಸರಾ ದಂಗಲ್. ಚಾಮುಂಡಿ ಚಲೋಗೆ ಬ್ರೇಕ್ ಹಾಕಿದೆ ಪೊಲೀಸ್ ಇಲಾಖೆ ಸದ್ಯಕ್ಕೆ. banu mushtaq ಪರ ಹಾಗೂ ವಿರೋಧ ಯಾತ್ರೆಯನ್ನು ಹಮ್ಮಿಕೊಂಡಿದ್ರು, ಅದಕ್ಕೆ ಬ್ರೇಕ್ ಬಿದ್ದಿರೋದು. ಕುರುಬಾರಹಳ್ಳಿ ವೃತ್ತದಿಂದ ಹಿಂದೂ ಸಂಘಟನೆಗಳು ಮೈಸೂರು ಚಲೋ ಮಾಡ್ತೀವಿ ಅಂತ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ರು. ಅವರನ್ನ ಅರ್ಧಕ್ಕೆ ತಡೆಯುವಂತ ಪ್ರಯತ್ನವನ್ನ ಪೊಲೀಸರು ಮಾಡಿದ್ದಾರೆ. ಕೆಲವರನ್ನ ಎತ್ಕೊಂಡು ಹೋಗಿದ್ದಾರೆ, ಪೊಲೀಸ್ ವಾಹನಕ್ಕೆ ಕೂರಿಸಿದ್ದಾರೆ. ಕೆಲವು ಕಾಲ ಇಲ್ಲಿ ವಾತಾವರಣ ಸ್ವಲ್ಪ ಮಟ್ಟಿಗೆ ಹದಗೆಡ್ತಾ ಇತ್ತು, ಮಾತಿಗೆ ಮಾತು ಬೆಳೀತಿತ್ತು, ಮಾತಿನ ಚಕಾಮಕಿ ಆಗ್ತಾ ಇತ್ತು. banu mushtaq ಅವರೇ ದಸರಾ ಉದ್ಘಾಟನೆ ಮಾಡಬೇಕು ಅಂತ ಒಂದು ಕಡೆಯವರು, ಅವ್ರು ಯಾಕೆ ಮಾಡಬೇಕು ಅಂತ ಇನ್ನೊಂದು ಕಡೆಯವರು, ಎರಡೂ ಕಡೆಯವರು ಕೂಡ ಮೈಸೂರು ಚಲೋ ಹಮ್ಮಿಕೊಂಡಿದ್ದಿದ್ದು. ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ, ಅಲ್ಲಿಗೆ ಬರುವಂತ ಭಕ್ತರಿಗೆ ಸಮಸ್ಯೆ ಆಗುತ್ತೆ, ಕಿರಿಕಿರಿ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಪೊಲೀಸರು ಇಮಿಡಿಯೇಟ್ ಆಗಿ ಅವರೆಲ್ಲರನ್ನ ವಶಕ್ಕೆ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ಆಗ ಮಾತಿಗೆ ಮಾತು ಬೆಳೆದಿದೆ, ಕೆಲ ಕಾಲ ವಾಗ್ವಾದ ಕೂಡ ಆಗಿದೆ ಪೊಲೀಸರು ಮತ್ತು ಹೋರಾಟಗಾರರ ನಡುವೆ. ಅಲ್ಲಿನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಎರಡೂ ಕಡೆಯವರು ಕೂಡ ಹೋರಾಟಕ್ಕೆ ಮುಂದಾಗಿದ್ದಾರೆ. ಎರಡೂ ಕಡೆಯವರಿಗೂ ಅನುಮತಿ ಕೊಟ್ಟಿರ್ಲಿಲ್ಲ, ನಿರಾಕರಿಸಿದ್ರು. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಚಲೋ, ಪಾದಯಾತ್ರೆ, ರಾಲಿ, ಇನ್ನೊಂದು ಮತ್ತೊಂದು ಬೇಡ ಅಂತ ಹೇಳಿದ್ರು. ಆದ್ರೂ ಅವಕಾಶ ನೀಡದೇ ಇದ್ರೂ ಪ್ರತಿಭಟನೆ ಮಾಡೋದಕ್ಕೆ ಮುಂದಾದವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ಸಿದ್ದರಾಮಯ್ಯವರ ನಡಿಗೆ, ನಡಿಗೆ, ಮಹಾದೇವಪ್ಪ ಅವರ ನಡಿಗೆ, ಮಹಾದೇವಪ್ಪ ಅವರ ನಡಿಗೆ.
ಬಿಜೆಪಿಗೆ.